ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Ramya Prasad lifestyle ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು ಪ್ರೀವಿಯಸ್ ವಿಡಿಯೋ ಒಂದರಲ್ಲಿ ನಾನು ಥೌಸಂಡ್ Subscribers ಕಂಪ್ಲೀಟ್ ಆದ್ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ. ಥೌಸಂಡ್ Subscribers ಕಂಪ್ಲೀಟ್ ಆಗೋದಕ್ಕೆ ನಾನು ಏನೇನೆಲ್ಲ ಫಾಲೋ ಮಾಡಿದ್ದೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಇರುವಂತಹ ಒಂದು ವಿಡಿಯೋನ ನಾನು ಮಾಡಿದ್ದೆ. ಆ ವಿಡಿಯೋದಲ್ಲಿ ಎಲ್ಲ ತರ ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದೀನಿ. ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ ಇದ್ರ ಮಿಸ್ ಮಾಡದೆ ಆ ಒಂದು ವಿಡಿಯೋನ ನೋಡಿ, ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಆ ವಿಡಿಯೋದ ಲಿಂಕ್ ಅನ್ನ ನಾನು ಮೇಲ್ಗಡೆ I button ಅಲ್ಲಿ ಮತ್ತೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ಮಿಸ್ ಮಾಡದೆ ನೋಡಿ, ತುಂಬಾ ಯೂಸ್ಫುಲ್ ಇನ್ಫಾರ್ಮೇಶನ್ ಆ ವಿಡಿಯೋದಲ್ಲೂ ಕೂಡ ಇದೆ ಅಂತ ಹೇಳ್ತಾ, ಸುಮಾರು ಜನ ಅದನ್ನ ಇಷ್ಟಪಟ್ಟಿದ್ದೀರಾ ಅಂಡ್ ತುಂಬಾ ಜನ ಅದ್ರಲ್ಲಿ ಹೇಳ್ತಾ ಇದ್ರು. ಅದರಲ್ಲಿ ನಾನು ಹೇಳಿದ್ದೆ, ಸಮ್ಟೈಮ್ಸ್ ನೀವು ಯಾವಾಗ ವಿಡಿಯೋಸನ್ನ ಕರೆಕ್ಟ್ ಪ್ರಾಸೆಸ್ ಅಲ್ಲಿ ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದಲ್ಲ ಒಂದಿನ ನಮ್ಮ ಚಾನಲ್ನ Youtube ಸಜೆಷನ್ ತಗೊಳತ್ತೆ ಅಂತ ನಾನು ಹೇಳಿದ್ದೆ. ಹೇಳ್ತಾ ನನ್ನ ವಿಡಿಯೋದಲ್ಲಿ ಆ ನನ್ನ ವಿಡಿಯೋನ ಎಕ್ಸಾಂಪಲ್ ಕೊಟ್ಬಿಟ್ಟು ನಾನು ಹೇಳಿದ್ದೆ, ಈ ತರ ಸಜೆಷನ್ ನ ಪರ್ಸೆಂಟೇಜ್ ವೈಸ್ ಅಲ್ಲಿ ತಗೊಳತ್ತೆ, ನೀವು ಕೂಡ ನೋಡ್ಕೋಬಹುದು ಅಂತ. ಸೊ ಅದ್ ಎಲ್ಲಿ ಎಲ್ಲಿ ಸಜೆಷನ್ ಬರುತ್ತೆ, ಆ ತರದ್ ಎಲ್ಲಿ ಕಾಣಿಸ್ತಾ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ, ಅದನ್ನ ಎಲ್ಲಿ ನೋಡೋದು ಅಂತ ಸುಮಾರು ಜನ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇವತ್ತು ನಾನು ಸ್ಕ್ರೀನ್ ರೆಕಾರ್ಡರ್ ಅನ್ನ ಆನ್ ಮಾಡ್ಕೊಂಡು ನನ್ನ ಚಾನಲ್ ಅಲ್ಲಿ ಹೇಗ್ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರಾದ್ರೂ ಹೊಸದಾಗಿ ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಚಾನಲ್ಗೆ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀ ಆಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಸಾಮಾನ್ಯವಾಗಿ ಹೆಲ್ದಿ ರೆಸಿಪೀಸ್ ಮತ್ತೆ ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳನ್ನ ನನ್ನ ಚಾನಲ್ ಅಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಬನ್ನಿ ಈಗ ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ನಾವು ನಮ್ಮ ವಿಡಿಯೋಸ್ಗಳ ಸಜೆಷನ್ ಪರ್ಸೆಂಟೇಜ್ ಅಲ್ಲಿ ಎಲ್ಲಿ ಕಾಣಿಸುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ.
ನಾನಿವತ್ತು ಇದನ್ನು ಮೊಬೈಲಲ್ಲಿನೇ ತೋರಿಸ್ತಾ ಇದ್ದೀನಿ. ನಾನು ಮೊಬೈಲಲ್ಲಿ ಕ್ರೋಮ್ ಬ್ರೌಸರಿಂದಾನೇ ವೀಡಿಯೋಸನ್ನು ಅಪ್ಲೋಡ್ ಮಾಡೋದು.
ನೋಡಿ, ಈ ರೀತಿ ಕ್ರೋಮ್ ಬ್ರೌಸರ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣನೇ ನಮಗೆ ಈ ತರ ಸರ್ಚ್ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸರ್ಚ್ ಹತ್ರ ನಾವು Youtube ಸ್ಟುಡಿಯೋ ಅಂತ ಟೈಪ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ Youtube ಸ್ಟುಡಿಯೋ ಅಂತ ಸರ್ಚ್ ಮಾಡಿ, ಸರ್ಚ್ ಮಾಡಿದ್ರೆ ಈ ತರ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಫಸ್ಟ್ ಒನ್ ಬ್ಲೂ ಕಲರ್ ಕಾಣ್ತಾ ಇದೆಯಲ್ಲ, ಅದನ್ನ ನಾವು ಪ್ರೆಸ್ ಮಾಡೋಣ. ಈ ರೀತಿ ಪ್ರೆಸ್ ಮಾಡಿದ ನಂತರ ನಮಗೆ Youtube ಚಾನಲು ಓಪನ್ ಆಗಿದೆ. ಕ್ರೋಮ್ ಬ್ರೌಸರಲ್ಲಿ ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ಸೊ ಹಾಗಾಗಿ ನನಗೆ ಡೈರೆಕ್ಟ್ ಆಗಿದೆ ಓಪನ್ ಆಗಿದೆ. ನೀವು ಲಾಗಿನ್ ಆಗಿಲ್ಲ ಅಂತಂದ್ರೆ ಅಲ್ಲಿ ಲಾಗಿನ್ ಆಪ್ಷನ್ ತೋರಿಸುತ್ತೆ. ಸೊ ಅಲ್ಲಿ ನೀವು ಲಾಗಿನ್ ಮಾಡ್ಕೊಂಡ್ರಿ ಅಂತಂದ್ರೆ ಕ್ರೋಮ್ ಬ್ರೌಸರಲ್ಲಿ ನಿಮ್ಮ YouTube ಚಾನಲ್ಲು ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದ ನಂತರ ನೋಡಿ, ಇಲ್ಲಿ ನಾನು ಡ್ರ್ಯಾಗ್ ಮಾಡ್ತಾ ಇರ್ತೀನಿ. ಇಲ್ಲಿ ಗೋ ಟು ಚಾನಲ್ ಅನಾಲಿಟಿಕ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಈ ರೀತಿ ಕ್ಲಿಕ್ನ ಮಾಡಬೇಕಾಗತ್ತೆ. ಈ ತರ ಕ್ಲಿಕ್ ಮಾಡಿದ ತಕ್ಷಣನೇ ನಮಗೆ ಈ ತರ ಬರುತ್ತೆ. ಅದರಲ್ಲಿ ನಾವಿಲ್ಲಿ ಯಾವ ವಿಡಿಯೋ ನಾವು YouTube ಸಜೆಷನ್ ಮಾಡಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಅಂತ ನೋಡ್ಕೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ಮೊದಲನೇ ನೋಡಿ, ಇಲ್ಲಿ ಅದು top content in this period ಅಂತ ಇದೆಯಲ್ಲ, ಸೊ ಇದೇ ಜಾಸ್ತಿ ನನ್ನ ವಿಡಿಯೋಸಲ್ಲಿ ರನ್ ಆಗಿರೋದು. ಸೊ ಹಾಗಾಗಿ ನಾನು ಆ ಒಂದು ವಿಡಿಯೋ ಮೇಲೆ ಕ್ಲಿಕ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣನೇ ನನಗೆ ಆ ಈ ರೀತಿ ಆ ವಿಡಿಯೋದು ಅನಾಲಿಟಿಕ್ಸ್ ನಮಗೆ ತೋರಿಸುತ್ತೆ. ಈ ಒಂದು ಪರ್ಟಿಕ್ಯುಲರ್ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ವಾಚ್ ಟೈಮ್ ಬಂದಿದೆ, ಹಾಗೆ ಸಬ್ಸ್ಕ್ರೈಬರ್ಸ್ ನೋಡಿ ಒನ್ ಫಾರ್ಟಿ ಫೈವ್ ಸಬ್ಸ್ಕ್ರೈಬರ್ಸು ಈ ಒಂದು ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನನಗೆ ಬಂದಿದೆ. ಅದೇ ರೀತಿ ಸ್ವಲ್ಪ ರೈಟ್ ಸೈಡಲ್ಲಿ ನೀವು ನೋಡ್ತಾ ಹೋದ್ರೆ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ರಿಯಲ್ ಟೈಮ್ ಅನ್ನೋದ್ರ ಕೆಳಗಡೆ ಇಲ್ಲೊಂದು ನಾಲ್ಕು ಆಪ್ಷನ್ ಇದೆ. Suggested video, browse feature, channel page, direct or unknown ಅಂತ. ಸೊ ಇದರಲ್ಲಿ ಸಜೆಸ್ಟೆಡ್ ವಿಡಿಯೋ ನೋಡಿ seventy two percent point two ಅಂತ ತೋರಿಸ್ತಾ ಇದೆ. ಅದು ಪರ್ಸೆಂಟೇಜ್ ಎಷ್ಟಾದರೂ ಇರಲಿ, ಸಮ್ಟೈಮ್ಸ್ ಅದು ಈ ರೀತಿ sixty, fifty, twenty, thirty, sixty up to ಹಂಡ್ರೆಡ್ವರೆಗೂ ಕೂಡ ಆ ಒಂದು ಪರ್ಸೆಂಟೇಜ್ ಹೋಗ್ತಾ ಹೋಗುತ್ತೆ. ನೋಡಿ, ಪ್ರಮುಖವಾಗಿ ಈ ರೀತಿ ಸಜೆಸ್ಟೆಡ್ ವಿಡಿಯೋ ಅಂತ ನಿಮ್ಮ ಒಂದು ವಿಡಿಯೋದಲ್ಲಿ ಬರಬೇಕು. ಈ ರೀತಿ ಬಂತು ಅಂತಂದ್ರೆ Youtube ನಮ್ಮ ವಿಡಿಯೋಗಳನ್ನ ಸಜೆಷನ್ ಮಾಡ್ತಾ ಇದೆ ಅಂತ ಅರ್ಥ. Youtube ನಮ್ಮ ವಿಡಿಯೋಗಳನ್ನ ಸಜೆಸ್ಟ್ ಮಾಡಿದೆ ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ವ್ಯೂಸ್ಗೆ, ನಮ್ಮ ಒಂದು ಪರ್ಟಿಕ್ಯುಲರ್ ಆ ಒಂದು ಪರ್ಟಿಕ್ಯುಲರ್ ವಿಡಿಯೋಗೆ ತುಂಬಾ ಜಾಸ್ತಿ ವ್ಯೂಸು ಬರ್ತಾ ಹೋಗುತ್ತೆ. ಅಲ್ಲಿ ಕಂಟೆಂಟ್ ಚೆನ್ನಾಗಿತ್ತು ಅಂತಂದ್ರೆ, ಜನಕ್ಕೆ ನಿಮ್ಮ ಪ್ರೆಸೆಂಟೇಷನ್, ಕಂಟೆಂಟು ಎಲ್ಲ ಇಷ್ಟ ಆಯ್ತು ಅಂತಂದ್ರೆ ಖಂಡಿತ ಅಲ್ಲಿ ಜನ ಆ ವಿಡಿಯೋಸನ್ನ ನೋಡ್ತಾರೆ, ಇಷ್ಟಪಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೋತಾರೆ. ಸೊ ಈ ರೀತಿ ಆಯ್ತು. ಈಗ back button back button press ಮಾಡಿದೀನಿ. ಈ ರೀತಿ ಬ್ಯಾಕ್ ಬಟನ್ ಪ್ರೆಸ್ ಮಾಡಿದ್ರೆ ಈ ರೀತಿ ನಿಮ್ಮ ಎಲ್ಲ ವಿಡಿಯೋಗಳು ಕೂಡ ಬರುತ್ತೆ. ಯಾವುದಾದ್ರೂ ಬೇಕಿದ್ರು ನೀವು ಚೆಕ್ ಮಾಡ್ಕೋಬಹುದು, ಯಾವ ಒಂದು ವಿಡಿಯೋಗೆ ಈ ರೀತಿ ಸಜೆಷನ್ ಇದೆ ಅಂತ ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ನಾನೀಗ ಮತ್ತೊಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದರಲ್ಲೂ ಕೂಡ ಅಷ್ಟೇ. ನೋಡಿ, ಸಜೆಸ್ಟೆಡ್ ಇದರಲ್ಲೂ ಕೂಡ ನೋಡಿ, suggest suggested video fifty percent ಸಜೆಸ್ಟ್ ಮಾಡಿದೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟು ಜನ ನಮ್ಮದು ವಿಡಿಯೋಸನ್ನು ನೋಡಿದ್ದಾರೆ ಅಂತ. ಸೊ ಈ ರೀತಿಯಾಗಿ Youtube ಸಜೆಷನ್ ಮಾಡಿದಾಗ ಇಷ್ಟು ಪರ್ಸೆಂಟೇಜಲ್ಲಿ ವ್ಯೂಸ್ ನಮಗೆ ಬಂದಿದೆ ಅಂತ ಅದು ತೋರಿಸ್ಕೊಡ್ತಾ ಇರತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆ ವಿಡಿಯೋಸ್ ಸಜೆಷನ್ಗೆ ತಗೊಳತ್ತೆ ಅಂತ. ನಾನು ಮುಂಚೆನೆ ಹೇಳ್ದಾಗೆ ಈ ಥರ ನಿಮ್ಮ ವಿಡಿಯೋಸ್ಗಳು ಕೂಡ Youtube ಸಜೆಷನ್ ಮಾಡಬೇಕು ಅನ್ನೋದಾದ್ರೆ, ನಿಮ್ಮ ವಿಡಿಯೋಸ್ಗಳು ಕೂಡ Viral ಆಗಬೇಕು ಅನ್ನೋದಿದ್ರೆ ಖಂಡಿತವಾಗಿಯೂ ಎಲ್ಲ ರೀತಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಆಗಲೇ ಹೇಳಿದ್ದೀನಿ, ಡಿಟೇಲ್ ಆಗಿ ಹೇಳಿದ್ದೀನಿ. ಆ ಎಲ್ಲ ರೀತಿಯ ಟಿಪ್ಸ್ಗಳನ್ನ ಕೂಡ ನೀವು ಫಾಲೋ ಮಾಡಿಕೊಂಡು ಕರೆಕ್ಟ್ ಪ್ರೊಸೀಜರಲ್ಲಿ ವಿಡಿಯೋಸನ್ನ ಅಪ್ಲೋಡ್ ಮಾಡ್ಕೊತಾ ಬನ್ನಿ. ರೆಗ್ಯುಲರ್ ಆಗಿ ವಿಡಿಯೋಸನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ವಿಡಿಯೋಸ್ಗಳನ್ನ ಕೂಡ Youtube ಸಜೆಷನ್ಗೆ ತಗೊಳುತ್ತೆ. ಹಾಗೆ ನಿಮ್ಮ Youtube ಚಾನಲ್ ಬೇಗನೆ ಗ್ರೋ ಆಗೋದಕ್ಕೆ ಇದರಿಂದ ತುಂಬಾನೇ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜೊತೆ ಕೂಡ ವಿಡಿಯೋಸನ್ನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಸಪೋರ್ಟ್ ಮಾಡಿ. ಎಲ್ಲ ಹೊಸ ಯೂಟ್ಯೂಬರ್ಸ್ಗಳೇನಿರ್ತಾರೆ ಅವರು ವಿಡಿಯೋಸ್ಗಳನ್ನ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಮೂಲಕ ಕೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.